ಮಾಡಿದೀವಿ ಅಂತಂದರೆ ತರಕಾರಿ ಮೇಲ್ಗಡೆ ಕೆಲವೊಂದು ಇನ್ಸೆಕ್ಟ್ಗಳು, ಇನ್ಸೆಕ್ಟಿಸೈಡ್ಸ್ ಹೊಡಿತಾ ಇರ್ತಾರೆ. ಇದಕ್ಕೇನು ಆರ್ ಆರ್ಗ್ಯಾನಿಕಲಿ ಮಾಡೋದ್ರಿಂದ ಇದಕ್ಕೆ ಯಾವುದು ನಾವು ಕೀಟನಾಶಕವನ್ನು ಬಳಸಿಲ್ಲ. ಈ ಕೀಟವನ್ನು ನಾವು ಹೇಗೆ ತಡೆಗಟ್ಟಬಹುದು ಅಂದ್ರೆ, ಒಂದು ಇಲ್ಲಿ ನೋಡ್ಬೋದು ನೀವು, ಮಾರಿಗೋಲ್ಡ್ ಹಾಕಿದೀವಿ, ಅಂದರೆ ಚೆಂಡುಗಳನ್ನು ಹಾಕಿದೀವಿ.
ಚೆಂಡು
ಎಲ್ಲಿ ಬೇಕಲ್ಲ ಹೊಲದಲ್ಲಿ ಯಾ ನಮ್ಗೆ ಸಿಕ್ಕಂಥ ಜಾಗದಲ್ಲಿ ಚೆಂಡುಗಳನ್ನು ಹಾಕ್ಬಿಟ್ಟು ಈ ಕೀಟ ಬಾಧೆಯಿಂದ ಹೆಂಗೆ ಉಳಿಸ್ಕೊಂಡು, ಅದಾದಮೇಲೆ ನೈಟ್ ರಾತ್ರಿ ಹೊತ್ತಲ್ಲಿ ಹೆಂಗೆ ಕಾಪಾಡ್ಬೋದು ಸರ್?
ಕೀಟ ಬಂದ
ಇಲ್ಲಿ ನೋಡ್ಬೋದು, ಇನ್ಸೆಕ್ಟ್ ಟ್ರ್ಯಾಪರ್ ಇದೆ. ಇದಕ್ಕೆ ನಾವು ಬ- ಸಾಯಂಕಾಲ ಒಂದು ಲೀಟ್ರ್ ನೀರನ್ನು ಹಾಕ್ತೀವಿ, ಕೆಳಗಡೆ ಒಂದು ಪ್ಯಾಕೆಟ್ ಸೋಪ್ ನೀರನ್ನು ಹಾಕ್ತೀವಿ. ಇದು ಸೋಲಾರ್ಗೆ ಚಾರ್ಜ್ ಆಗುತ್ತೆ. ಚಾರ್ಜ್ ಅಂತ ಟೈಮಲ್ಲಿ ಇದರಲ್ಲಿ ಒಂದು ಯು ವಿ ಲೈಟ್ ರೇಸ್ ಬರುತ್ತೆ. ಆ ಲೈಟಿಗೆ ಈ ಒಂದು ಹುಳಗಳೆಲ್ಲ ಬಂದ್ಬಿಟ್ಟು ಸುಮಾರು ಅಂದ್ರೆ ಎರಡರಿಂದ ಮೂರು ಕೆ ಜಿ ಹುಳಗಳು ಸಿಗುತ್ತೆ ನಮಗೆ ಒಂದು ನಾ- ರಾತ್ರಿಗೆಲ್ಲ. ಬೆಳಗ್ಗೆ ಹುಡ್ರು ಕ್ಲೀನ್ ಮಾಡ್ತಾರೆ, ಮತ್ತೆ ನೈಟ್ ನೀರು ತುಂಬಿಸ್ತಾರೆ.
ಮತ್ತೆ ನೀರು
ಒಳ್ಳೆ ಒಂದು ರಿಸಲ್ಟ್. ಇನ್ಸೆಕ್ಟನ್ನು ಈ ಒಂದು ಸ್ಪ್ರೇ ಇಲ್ದಂಗೆನೆ ಕವರ್ ಮಾಡಲಿಕ್ಕೆ ಅಥವಾ ಹಿಡಿಲಿಕ್ಕೆ ಏನಾದ್ರು ಸಾಧ್ಯ ಐತೆ ಅಂದರೆ ಇನ್ಸೆಕ್ಟ್ ಟ್ರ್ಯಾಪರ್ನ ಬಳಸ್ಬಿಟ್ಟು, ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ ಇನ್ಸೆಕ್ಟ್ ಟ್ರ್ಯಾಪರು ಒಂದು ಇಂಪಾರ್ಟೆಂಟ್ ಕೆಲಸ.
ಸೂಕ್ತ.
ಇದನ್ನು ಬಳಸ್ಬಿಟ್ಟು ನಾವು ಈ ಒಂದು ಪೆಸ್ಟಿಸೈಡ್.
ಕಾಸ್ಟ್ ಎಷ್ಟಾಗ್ಬೋದು ಸರ್ ಅದು?
ಸರ್, ಇದು ಸಾಮಾನ್ಯವಾಗಿ ಎರಡು ಸಾವಿರ ರೂಪಾಯಿ ಸಿಕ್ಬಿಡುತ್ತೆ ಒಂದೊಂದು.
ಹೊರಗಡೆ ಮಾರ್ಕೆಟಲ್ಲಿ ಸಿಗುತ್ತೆ.
ಅಮೆಝಾನ್ ಅಮೆಜಾನ್ನಲ್ಲಿ ಸಿಗುತ್ತೆ, ಅಮೆಝಾನ್ ಫ್ಲಿಪ್ಕಾರ್ಟ್ ಎರಡರಲ್ಲೂ ಸಿಗುತ್ತೆ. ಈ ರೀತಿ ಉಳಿಸ್ಕೊಂಡ್ಬಿಟ್ಟು ಈಗ ಕೀಟನೇ ಒಂದು ಇಂಪಾರ್ಟೆಂಟ್.
ಅದೇ ಇನ್ಸೆಕ್ಟಿಸೈಡ್ ಈಗ ನಮಗೆಲ್ಲ.
ಸ್ಪ್ರೇ ಏನಾರು ಕೊಡ್ತಾರೆ ನಿಮಗೆ ಏನೋ ತೊಂದರೆ ಆಗಿದೆ ಅಂದರೆ ಇನ್ಸೆಕ್ಟಿಸೈಡ್ಸ್ ಹೊಡೆದ್ರಿಂದ ಆರ್ಗ್ಯಾನಿಕ್ ಕಂಟೆಂಟ್ ಹೋಗ್ಬಿಡುತ್ತೆ.
ತೊಂದರೆ ಕೊಡೋದು.
ಹ್ಞೂ.
ನನ್ನ ತರಕಾರಿ ಇವತ್ತು ನೀವು ತಗೊಂಡವ್ರು ಎಲ್ಲಿ ಒಂದು ಇನ್ಸೆಕ್ಟಿಸೈಡ್ ಆಗಿರ್ಬೋದು, ಪೆಸ್ಟಿಸೈಡ್ಸ್ ಆಗಿರ್ಬೋದು ಇಲ್ಲ, ಎಲ್ಲ ಫುಲ್ ಆರ್ಗ್ಯಾನಿಕ್ ಕಂಟೆಂಟೇ ತೋರಿಸುತ್ತೆ. ಅದು ಯಾಕೆ ಕಾರಣ ಅಂದರೆ ಇನ್ಸೆಕ್ಟಿಸೈಡ್ಸ್ ಬದಲು ಇನ್ಸೆಕ್ಟಿ ಟ್ರ್ಯಾಪರನ್ನು ಬಳಸ್ತಾ ಇದೀವಿ ಇವಾಗ. ಆಮೇಲೆ ಚೆಂಡುಗಳನ್ನು ಬಳಸ್ತಾ ಇದೀವಿ.